ರಾಜ್ಯ ಸಹಕಾರ ಸಚಿವ ಕೆ ಎನ್ ರಾಜಣ್ಣನವರ 75ನೇ ಜನ್ಮದಿನದ ಅಮೃತ ಮಹೋತ್ಸವ ಮತ್ತು ಅಭಿನಂದನಾ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮ ತುಮಕೂರಿನಲ್ಲಿ ನಡೆಯುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಚಿಂತಾಮಣಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ಅವರ ಮಾರ್ಗದರ್ಶನದಂತೆ ಕೊಚ್ಮಿಲ್ ಮಾಜಿ ನಿರ್ದೇಶಕ ಹುಲ್ವಾಡಿ ಬಾಬುರವರ ನೇತೃತ್ವದಲ್ಲಿ ಚಿಂತಾಮಣಿ ನಗರದ ಶಿಬಿರ ಕೇಂದ್ರದಿಂದ ಚಿಂತಾಮಣಿ ತಾಲೂಕಿನ ನೂರಾರು ರೈತರು, ಸಹಕಾರಿಗಳು ಎರಡು ಬಸ್ಸುಗಳಲ್ಲಿ ಚಿಂತಾಮಣಿಯಿಂದ ಹೊರಡಲಾದರು. ಈ ವೇಳೆ ಮಾತನಾಡಿದ ಹುಲ್ವಾಡಿ ಬಾಬುಅಣ್ಣ, ಸಹಕಾರಿ ಕ್ಷೇತ್ರದಲ್ಲಿ ರಾಜ್ಯಕ್ಕೆ ಅಪಾರವಾಗಿರ್ತಕ್ಕಂತಹ ಕೊಡುಗೆ ನೀಡಿರ್ತಕ್ಕಂತಹ ರಾಜಣ್ಣನವರು ಮತ್ತಷ್ಟು ಉನ್ನತ ಪಡೆಯಲಿ ಎಂದರು.
ಈ ರಾಜ್ಯದ ಸಹಕಾರ ಸಚಿವರಾದಂಥ ಸನ್ಮಾನ್ಯ ಕೆ.ಎನ್. ರಾಜಣ್ಣವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ ಇಡೀ ರಾಜ್ಯಾದ್ಯಂತ ಸಹಕಾರ ಸಚಿವರಿಗೆ ಶುಭವನ್ನು ಹಾರೈಸಲು ಮತ್ತು ಅವರ ಜೀವನ ಚರಿತ್ರೆಯ ಅಭಿನಂದನಾ ಗ್ರಂಥವನ್ನು ಬಿಡುಗಡೆ ಮಾಡುವ ವಿಚಾರವಾಗಿ ಇವತ್ತು ಇಡೀ ರಾಜ್ಯ ಮತ್ತು ನಮ್ಮ ಭಾಗದಲ್ಲಿ ಇವತ್ತೇನು ಸಹಕಾರ ಸಚಿವರ ನಮ್ಮ ಇವತ್ತು ಸಹಕಾರ ಇಲಾಖೆಯಿಂದ ಅವ್ರಿಗೆ ವಿಶೇಷವಾದಂಥ ಒಂದು ಅಭಿನಂದನೆ ಸಲ್ಲಿಸುವ ವಿಚಾರವಾಗಿ ನಮ್ಮ ಹಾಲುತ್ಪಾದಕ ಸಹಕಾರ ಸಂಘಗಳ ವತಿಯಿಂದ ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು 100 ಜನ ರೈತರು ಇವತ್ತು ಅವರ ಒಂದು ಕಾರ್ಯಕ್ರಮಕ್ಕೆ ಎರಡು ಬಸ್ಸುಗಳ ಮುಖಾಂತರ ಇವತ್ತು ನಮ್ಮ ನಾಯಕರಾದಂಥ ಸನ್ಮಾನ್ಯ MC Sudhakar ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಸುಧಾಕರ್ ಅವರ ಆದೇಶದ ಮೇರೆಗೆ ಇವತ್ತು ನಮ್ಮ ತಾಲೂಕಿನ ನಮ್ಮ ಸಹಕಾರಿ ಯೂನಿಯನ್ನ ನಿರ್ದೇಶಕರಾದಂಥ ನರಸಿಂಹರೆಡ್ಡಿಯವರು ಮತ್ತು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ನಮ್ಮೆಲ್ಲ ಚಿಂತಾಮಣಿ ಶಿಬಿರ ಕಚೇರಿಯ ಎಲ್ಲ ನಮ್ಮ ಉಪವ್ಯವಸ್ಥಾಪಕರು ಮತ್ತು ನಮ್ಮೆಲ್ಲ ವಿಸ್ತರಣಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ಕಾರ್ಯದರ್ಶಿಗಳು, ಅಧ್ಯಕ್ಷರು ಮತ್ತು ರೈತರು ಎಲ್ಲ ಒಟ್ಟಿಗೆ ಸೇರಿ ಇವತ್ತು ಅವರ ಕಾರ್ಯಕ್ರಮಕ್ಕೆ ನಾವಿವತ್ತೆಲ್ಲ ತೆರಳುತ್ತಾ ಇದ್ದೀವಿ. ಅವರು ಇವತ್ತು ಏನು ಈ ರಾಜ್ಯದಲ್ಲಿ ಭಾಳ ಪ್ರಾಥಮಿಕ ಹಂತದಿಂದ ಒಬ್ಬ ಹಿಂದುಳಿದ ವರ್ಗದ ನಾಯಕನಾಗಿ ಇವತ್ತು ಅವರು ದೊಡ್ಡ ಮಟ್ಟದ ರಾಜ್ಯದ ಸಹಕಾರ ಸಚಿವರಾಗಿ ಬೆಳೆದಿರ್ತಕ್ಕಂಥದ್ದು ಅವರ ಒಂದು ಸಾಧನೆಯ ಒಂದು ಪ್ರತಿರೂಪ ಆಗಿ ಇವತ್ತು ನಮ್ಮ ಮುಂದೆ ನಿಂತಿದೆ. ಅವರು ಬಹುಶಃ ಭಾಳ ನೇರ ನಿಷ್ಠುರವಾದಂಥ ಮನುಷ್ಯ. ಏನೇ ಇದ್ರೂ ಕೂಡ ನೇರವಾಗಿ ಯಾವುದೇ ವಿಚಾರವಾಗಿ ಕೂಡ ಭಾಳ ದಿಟ್ಟವಾದಂಥ ನಿರ್ಧಾರ ತಗೊಳ್ತಕ್ಕಂಥ ವಿಚಾರಗಳು ನಮ್ಮ ಮುಂದೆ ಇವತ್ತು ಎದ್ದು ಕಾಣಿಸ್ತಾ ಇದೆ. ಈ ಸಹಕಾರಿ ಕ್ಷೇತ್ರದಲ್ಲಿ ಅವರು ಪ್ರಾಥಮಿಕ ಹಂತದಿಂದ ಇವತ್ತು ರಾಜ್ಯದ ಸಚಿವರಾಗಿ ಇವತ್ತು ಹಲವಾರು ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದು ಮತ್ತು ಹಲವಾರು ಸಹಕಾರಿ ಇಲಾಖೆಯಲ್ಲಿ ಹಲವಾರು ಮಾರ್ಪಾಟುಗಳನ್ನು ಮತ್ತು ಏನಿವತ್ತು ಕಾನೂನಿನ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ತಿದ್ದುಪಡಿಗಳನ್ನು ತಂದಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ. ಅವರು ಇನ್ನೂ 100 ವರ್ಷಗಳು ಈ ರಾಜ್ಯದಲ್ಲಿ ಬಾಳಲಿ. ಸಹಕಾರ ಇಲಾಖೆಗೆ ಅವರ ಒಂದು ಆದರ್ಶಗಳು ಮತ್ತು ಅವರ ಸಲಹೆಗಳು ಮುಂದಿನ ದಿವಸಗಳಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಇರಲಿ, ಅವರಿನ್ನ ಎತ್ತರಕ್ಕೆ ಬೆಳೀಲಿ ಮತ್ತು ಅವರು ಆಯುಷು ಆರೋಗ್ಯ ಎಲ್ಲ ದೇವರು ಕೊಡಲಿ ಅಂತ ಹಾರೈಸ್ತಾ, ನಮ್ಮ ಸಮಸ್ತ ತಾಲೂಕಿನ ಎಲ್ಲ ಜನತೆಯ ಪರವಾಗಿ ಮತ್ತು ವಿಶೇಷವಾಗಿ ಎಲ್ಲ ನಮ್ಮ ಸಹಕಾರ ತತ್ವದ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಸಹಕಾರ ನಮ್ಮ ಇವತ್ತು ಪ್ರಾಥಮಿಕ ಹಂತದಿಂದ, ಮಾಧ್ಯಮಿಕ ಹಂತದಿಂದ ಇವತ್ತು ಅಪೆಕ್ಸ್ ಹಂತದವರೆಗೂ ಕೂಡ ಎಲ್ಲರೂ ಕೂಡ ಅವರಿಗೆ ಶುಭ ಹಾರೈಸಲಿ ಅಂತ ಹೇಳ್ತಾ, ಸನ್ಮಾನ್ಯ ಸಚಿವರು ಇವತ್ತು ನಮ್ಗೆ ಕೊಟ್ಟಿರ್ತಕ್ಕಂಥ ನಿರ್ದೇಶನವನ್ನು, ವಿಶೇಷವಾಗಿ ಕೊಟ್ಟಿರ್ತಕ್ಕಂಥ ನಿರ್ದೇಶನ ನಮ್ಮ ತಾಲೂಕಿನ ಮುಖಾಂತರ ಇವತ್ತು ಅದನ್ನು ಪೂರೈಸ್ತಾ ಇದ್ದೀವಿ. ಅವರ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಬಹಳ ಹರ್ಷದಿಂದ ಪಾಲ್ಗೊಳ್ತಾ ಇದ್ದೀವಿ ಅಂತ ಹೇಳ್ತಾ ನಾನು ಬಯಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಸಹಕಾರ.